ಈ ಮತಯಂತ್ರವನ್ನ ಹ್ಯಾಕ್ ಮಾಡಿ, ಟ್ಯಾಂಪರಿಂಗ್ ಮಾಡಿ, ಅಂದ್ರೆ ತಿದ್ದುಪಡಿ ಮಾಡಿನೇ ನರೇಂದ್ರ ಮೋದಿ ಚುನಾವಣೆಯಲ್ಲಿ ಗೆದ್ದಿರೋದು, ಬಿಜೆಪಿ ಅಧಿಕಾರವನ್ನ ಹಿಡಿದಿರೋದು ಅಂತೆಲ್ಲ ಈ ಓದಲ್ಲಿ ಬಂದಲ್ಲಿ ಎಲ್ಲಾ ಕಡೆನೂ ನಮ್ಮ ರಾಹುಲ್ ಗಾಂಧಿಯವರ ಅಭಿಮಾನಿಗಳು ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಇವರೆಲ್ಲ ಅದೆಲ್ಲೆಲ್ಲಿಂದ ಬರ್ತಾರೋ, ಅದೇನೇನೋ ನಾಲೆಡ್ಜ್ ಇಟ್ಕೊಂಡಿರ್ತಾರೋ. ನಾನಿವತ್ತು ನಿಮ್ಗೆಲ್ಲ ಕೆಲವೊಂದಷ್ಟು ವಿಷಯಗಳನ್ನ ತುಂಬಾ ತುಂಬಾ ಸಿಂಪಲ್ ಆಗಿ ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬನಿಗೂ ಅರ್ಥ ಆಗ್ಬೇಕು ಆ ರೀತಿಯಾಗಿ ತಿಳಿಸ್ಕೊಡ್ತೀನಿ. ನಾವೇನ್ IC ಅಂತ ಕರಿತೀವಿ, ಅಂದ್ರೆ ಇಂಟರ್ಗ್ರೇಟೆಡ್ ಸರ್ಕ್ಯೂಟ್ ಅಂತ ಹೇಳ್ತೀವಿ, ಒಂದು ಚಿಪ್ ಅಂತ ತಿಳ್ಕೊಳ್ಳಿ. ಇದನ್ನ ತಯಾರಿಸಿದ ನಂತರ ಏರ್ ಗ್ಯಾಪ್ ಮಾಡಲಾಗುತ್ತೆ. ಏರ್ ಗ್ಯಾಪ್ ಅಂದ್ರೆ ಹೊರ ಜಗತ್ತಿಗೆ ಬಿಡದೇ ಇರೋದು ಅಂತ ಅರ್ಥ. ಹೊರ ಜಗತ್ತು ಅಂದ್ರೆ ಯಾವುದು? ಹೊರ ಜಗತ್ತು ಅಂದ್ರೆ ನಮ್ಮ ಭಾಷೆಯಲ್ಲಿ ನೆಟ್ವರ್ಕ್ ಜಗತ್ತು ಅಥವಾ ಇಂಟರ್ನೆಟ್ ಜಗತ್ತು ಅಂತ ತಿಳ್ಕೊಳ್ಳಿ. ಈ ಇಂಟರ್ನೆಟ್ ಜಗತ್ತಿನ ಜೊತೆಗೆ ಅಥವಾ ನೆಟ್ವರ್ಕ್ ಜಗತ್ತಿನ ಜೊತೆಗೆ ನಾವು ಏನು EVM ಅಂತ ಹೇಳ್ತೀವಿ, ಎಲೆಕ್ಟ್ರಾನಿಕ್ ವೋಟಿಂಗ್ ಮೆಷಿನ್ ಅಂತ ಹೇಳ್ತೀವಿ. ಈ ಮೆಷಿನ್ ಯಾವುದೇ ರೀತಿಯಾದಂತಹ ಸಂಪರ್ಕವನ್ನ ಹೊಂದಿರೋದಿಲ್ಲ. ಈ ಎಲೆಕ್ಟ್ರಾನಿಕ್ ವೋಟಿಂಗ್ ಮೆಷಿನ್ ನಲ್ಲಿ ಯಾವುದೇ ರೀತಿಯಾದಂತಹ ರಿಸೀವರ್ ಆಗ್ಲಿ ಸೆಂಡರ್ ಆಗ್ಲಿ ಯಾವುದೂ ಸಹ ಇರೋದಿಲ್ಲ. ಈ ರಿಸೀವರ್ ಆಗ್ಲಿ ಸೆಂಡರ್ ಆಗ್ಲಿ ಒಂದು ಪ್ರತಿಯೊಂದು ಮೆಷಿನ್ ನಲ್ಲೂ ಏತಕ್ಕಾಗಿ ಅವಶ್ಯಕತೆ ಇದೆ, ಯಾಕೆ ಬೇಕು? ನಾವು ಫ್ರೀಕ್ವೆನ್ಸಿಗಳು ಅಂತ ಕರಿತೀವಿ, ಅಂದ್ರೆ ತರಂಗಗಳು ಅಂತ ಏನ್ ಹೇಳ್ತೀವಿ. ಈ ತರಂಗಗಳನ್ನ ಒಳಗಡೆ ತೆಗೆದುಕೊಳ್ಳೋದಕ್ಕೆ ಹಾಗೆ ಹೊರಗಡೆ ಕಳಿಸೋದಕ್ಕೆ ಈ ರಿಸೀವರ್ ಹಾಗೆ ಸೆಂಡರ್ ಬಹುಮುಖ್ಯವಾಗಿ ಪ್ರತಿಯೊಂದು ಮೆಷಿನ್ ನಲ್ಲೂ ಬೇಕೇ ಬೇಕಾಗಿರುತ್ತೆ. ಈ ಎಲೆಕ್ಟ್ರಾನಿಕ್ ವೋಟಿಂಗ್ ಮೆಷಿನ್ ನಲ್ಲಿ ಯಾವುದೇ ರೀತಿಯಾದಂತಹ ರಿಸೀವರ್ ಆಗ್ಲಿ ಹಾಗೆ ಸೆಂಡರ್ ಆಗ್ಲಿ ಯಾವುದೂ ಸಹ ಇಲ್ಲ. ಹೀಗಾಗಿ ಯಾವುದೇ ಕಾರಣಕ್ಕೂ EVM ನ ಹ್ಯಾಕ್ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ನಿಮ್ಗೆಲ್ಲ ಒಂದು ಬೆಸ್ಟ್ ಉದಾಹರಣೆಯನ್ನ ಕೊಟ್ಟು ಹೇಳ್ತೀನಿ. ನಿಮ್ಮ ಬಳಿ ಕ್ಯಾಲ್ಕುಲೇಟರ್ ಇದೆಯಾ? ಬೇಸಿಕ್ ಕ್ಯಾಲ್ಕುಲೇಟರ್, ನಿಮ್ಮ ಬಳಿ ಇರುವಂತಹ ಬೇಸಿಕ್ ಕ್ಯಾಲ್ಕುಲೇಟರ್ನ ನಾನು ಇಲ್ಲಿ ಕೂತ್ಕೊಂಡು, ಶ್ರೀಕಾಂತ್ ಶೆಟ್ಟಿ ಇಲ್ಲಿ ಕೂತ್ಕೊಂಡು ನಿಮ್ಮ ಬಳಿ ಇರುವಂತಹ ಕ್ಯಾಲ್ಕುಲೇಟರ್ನ ಹ್ಯಾಕ್ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಹ್ಯಾಕ್ ಮಾಡೋದಕ್ಕೆ ಸಾಧ್ಯವಿಲ್ಲ? ನಿಮ್ಮ ಬಳಿ ಇರುವಂತಹ ಕ್ಯಾಲ್ಕುಲೇಟರ್ನಲ್ಲಿ ಯಾವುದೇ ರೀತಿಯಾದಂತಹ ರಿಸೀವರ್ ಆಗ್ಲಿ ಸೆಂಡರ್ ಆಗ್ಲಿ ಯಾವುದೂ ಸಹ ಇಲ್ಲ. ಹೀಗಾಗಿ ನಿಮ್ಮ ಕ್ಯಾಲ್ಕುಲೇಟರ್ನ ನಾನು ಹ್ಯಾಕ್ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ನಾನು ಅಂತಲ್ಲ, ಪ್ರಪಂಚದಲ್ಲಿರುವಂತಹ ಎಂತ ಹ್ಯಾಕರ್ ಬಂದ್ರು ನಿಮ್ಮ ಕ್ಯಾಲ್ಕುಲೇಟರ್ನ ಹ್ಯಾಕ್ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಬಟ್ ಆದ್ರೆ ಇವಾಗ ಏನ್ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಬಳಿ ಮೊಬೈಲ್ ಇದೆಯಲ್ಲ, ನಿಮ್ಮ ಮೊಬೈಲ್ನ ನಾನು ಹ್ಯಾಕ್ ಮಾಡ್ಬೋದು. ಹೇಗೆ ಹ್ಯಾಕ್ ಮಾಡ್ಬೋದು? ನಿಮ್ಮ ಮೊಬೈಲ್ನಲ್ಲಿ ರಿಸೀವರು ಸಹ ಇದೆ, ಸೆಂಡರು ಸಹ ಇದೆ. ಹಾಗೇನೆ ನಿಮ್ಮ ಮೊಬೈಲ್ ಇಂಟರ್ನೆಟ್ ಜಗತ್ತಿನ ಜೊತೆಗೆ, ಅಂದ್ರೆ ನೆಟ್ವರ್ಕ್ ಜಗತ್ತಿನ ಜೊತೆಗೆ ಸಂಪರ್ಕ ಹೊಂದಿದೆ. ಈ ರೀತಿಯಾಗಿ ಸಂಪರ್ಕ ಹೊಂದಿರೋದ್ರಿಂದ ನಾನೇನು ಮಾಡ್ಬೋದು, ನಿಮ್ಮ ಡಿವೈಸ್ನ ಅಂದ್ರೆ ನಿಮ್ಮ ಮೊಬೈಲ್ನ ನಾನು ಹ್ಯಾಕ್ ಮಾಡ್ಬೋದು. ಎಲೆಕ್ಟ್ರಾನಿಕ್ ವೋಟಿಂಗ್ ಮೆಷಿನ್ ಅಲ್ಲಿ ಈ ರೀತಿಯಾದಂತಹದ್ದು ಯಾವುದೂ ಸಹ ಇಲ್ಲ. ಹೀಗಾಗಿ ಹ್ಯಾಕ್ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಅದು ಎಂತಹ ಹ್ಯಾಕರೇ ಬರಲಿ, ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಬಟ್ ಒಂದು ಆಪ್ಷನ್ ಇದೆ. ಈ ಚುನಾವಣೆ ಮತದಾನ ಎಲ್ಲ ನಡೆಯುತ್ತಲ್ಲ, ಮತದಾನ ಎಲ್ಲ ನಡೆದ ನಂತರ ಆ ಸಂಪೂರ್ಣವಾಗಿ ಡಿವೈಸ್ ನ ಚೇಂಜ್ ಮಾಡಿಬಿಟ್ರೆ ಬೇಕಾದ್ರೆ ನಾವು ಮತಕಳ್ಳತನ ಅಂತ ಹೇಳ್ತಾರಲ್ಲ, ನಮ್ಮ ಚೋರಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದಾರಲ್ಲ, ಇದು ರಾಹುಲ್ ಗಾಂಧಿ ಅವರು, ಈ ರೀತಿಯಾಗಿ ಸಂಪೂರ್ಣವಾಗಿ ಆ ಮೆಷಿನ್ ಅಂದ್ರೆ ನಾವು ಡಿವೈಸ್ ಅಂತ ಏನ್ ಹೇಳ್ತೀವಿ ಅದನ್ನು ಸಂಪೂರ್ಣವಾಗಿ ಚೇಂಜ್ ಮಾಡ್ಬೇಕಾಗುತ್ತೆ. ಚೇಂಜ್ ಮಾಡೋದಕ್ಕೆ ಸಾಧ್ಯವಾಗುತ್ತಾ? ಆ ರೀತಿಯಾದಂತಹ ಅವಕಾಶಗಳಿದೆಯಾ? ಸುಮ್ಮನೆ ಹಾಗೆ ಯೋಚನೆ ಮಾಡಿ. ಏನು ಚುನಾವಣೆ ಪ್ರಾರಂಭ ಆಗುತ್ತೆ, ಪ್ರಾರಂಭ ಆದಾಗಿಂದ ಹಿಡಿದು ರಿಸಲ್ಟ್ ಬರೋ ತನಕ ಅಂದ್ರೆ ಮತದಾನ ಕೌಂಟಿಂಗ್ ನಡೆಯೋ ತನಕನೂ ಸಹ ಆ ಮೆಷಿನ್ಗಳು ಎಲ್ಲವೂ CCTV ಅಂಡರ್ನಲ್ಲೇ ಇರ್ತವೆ. CCTV ಅಂಡರ್ನಲ್ಲಿರೋದ್ರಿಂದ ಅದು ಹೇಗೆ ಬದಲಾವಣೆಯನ್ನ ಮಾಡೋದಕ್ಕೆ ಸಾಧ್ಯವಾಗುತ್ತೆ? ಚುನಾವಣೆ ಮತದಾನ ಏನ್ ನಡೀತಿರುತ್ತೆ, ಆ ಮತದಾನ ನಡೀತಿರುವಂತಹ ಜಾಗದಲ್ಲೂ ಸಹ ಆ ಪಕ್ಷದ ಒಬ್ಬ ಯಾವ ಒಬ್ಬ ವ್ಯಕ್ತಿ, ಆ ಪಕ್ಷದ ಕಡೆಯಿಂದ ಒಬ್ಬ ವ್ಯಕ್ತಿ ಬಂದು ಅಲ್ಲಿ ಕೂತ್ಕೊಂಡಿರ್ತಾನೆ. ಹೀಗಿರುವಾಗ ಅದು ಹೇಗೆ ಸಾಧ್ಯ? ಬದಲಾವಣೆಯನ್ನ ಮಾಡೋದಕ್ಕೆ ಸಾಧ್ಯವಾಗುತ್ತಾ? ನಿಮ್ಗೆ ಇನ್ನೂ ಒಂದು ಉದಾಹರಣೆಯನ್ನ ಕೊಡ್ತೀನಿ, ಅರ್ಥ ಆಗ್ಲಿಲ್ಲ ಅಂತಂದ್ರೆ ಅರ್ಥವಾಗುವಂತಹ ರೀತಿಯಲ್ಲಿ ಹೇಳ್ತೀನಿ. ನಿಮ್ಮ ಮನೆಗಳಲ್ಲಿ ಸಿಸ್ಟಮ್ ಇದೆಯಾ, ಅಂದ್ರೆ ಕಂಪ್ಯೂಟರ್ ಇದೆಯಾ? ನಿಮ್ಮ ಮನೆಯಲ್ಲಿರುವಂತಹ ಕಂಪ್ಯೂಟರ್ ನಲ್ಲಿರುವಂತಹ ಕೆಲವೊಂದಷ್ಟು ಮಾಹಿತಿಗಳು ನನಗ್ ಬೇಕು, ಅಥವಾ ನಿಮ್ಮ ಮನೆ ಕಂಪ್ಯೂಟರ್ ನಲ್ಲಿರುವಂತಹ ಮಾಹಿತಿಗಳನ್ನ ನಾನು ತಿದ್ದುಪಡಿ ಮಾಡಬೇಕು. ಹೇಗ್ ತಿದ್ದುಪಡಿ ಮಾಡೋದು? ನಿಮ್ಮ ಮನೆಯಲ್ಲಿರುವಂತಹ ನಿಮ್ಮ ಸಿಸ್ಟಮ್ ಅಂದ್ರೆ ನಿಮ್ಮ ಕಂಪ್ಯೂಟರ್ ಏನಿದೆ, ನಿಮ್ಮ ಕಂಪ್ಯೂಟರ್ ಇಂಟರ್ನೆಟ್ ಜಗತ್ತಿನ ಜೊತೆಗೆ ಅಂದ್ರೆ ನೆಟ್ವರ್ಕ್ ಜಗತ್ತಿನ ಜೊತೆಗೆ ಸಂಪರ್ಕ ಹೊಂದಿರಬೇಕು. ಸಂಪರ್ಕ ಹೊಂದಿದ್ರೆ ಏನ್ ಮಾಡ್ಬೋದು? ನಾನು ಇಲ್ಲಿ ಕೂತ್ಕೊಂಡು ನಿಮ್ಮ ಮನೆ ಡಿವೈಸ್ನ ಅಂದ್ರೆ ನಿಮ್ಮ ಮನೆ ಕಂಪ್ಯೂಟರ್ನ ಹ್ಯಾಕ್ ಮಾಡಿ ನಿಮ್ಮ ಪರ್ಸನಲ್ ಏನೇನೋ ಫೋಟೋಸ್ಗಳು ಇಟ್ಟಿರ್ತೀರಾ ಅಥವಾ ಏನೇನೋ ಡಾಕ್ಯುಮೆಂಟ್ಸ್ಗಳು ಇಟ್ಟಿರ್ತೀರಾ, ನನಗೇನು ಅವಶ್ಯಕತೆ ಇದೆ ಮಾಹಿತಿಗಳು, ಇಂತಹ ಮಾಹಿತಿಗಳನ್ನ ನಾನು ನಿಮ್ಮ ಕಂಪ್ಯೂಟರ್ನಿಂದ ಕದಿಬಹುದು, ನಾನು ಅದನ್ನ ಬಳಸ್ಕೊಳ್ಬೋದು ಅಥವಾ ನನ್ನ ಉಪಯೋಗಕ್ಕೆ ಏನ್ ಬೇಕಾದ್ರೂ ಮಾಡ್ಕೊಳ್ಬೋದು. ಒಂದು ಕೆಲಸ ಮಾಡಿ, ನಿಮ್ಮ ಮನೆ ಕಂಪ್ಯೂಟರ್ ಇದೆಯಲ್ಲ, ನಿಮ್ಮ ಮನೆ ಕಂಪ್ಯೂಟರ್ನಲ್ಲಿರುವಂತಹ ಬ್ಲೂಟೂತ್ ಡಿವೈಸ್ನು ಆಫ್ ಮಾಡ್ಬಿಡಿ, ವೈಫೈ ಡಿವೈಸ್ನು ಅನ್ಇನ್ಸ್ಟಾಲ್ ಮಾಡ್ಬಿಡಿ, ಇಂಟರ್ನೆಟ್ ಕನೆಕ್ಷನ್ಸ್ ಎಲ್ಲ ತೆಗೆದಾಕ್ಬಿಡಿ. ಯಾವುದೇ ರೀತಿಯಾದಂತಹ ನೆಟ್ವರ್ಕ್ ಅಂದ್ರೆ ಹೊರ ಜಗತ್ತಿಗೆ ಇರಬಾರ್ದು, ಆ ರೀತಿಯಾಗಿ ಮಾಡ್ಬಿಡಿ. ನಿಮ್ಮ ಮನೆ ಕಂಪ್ಯೂಟರ್ನ ನಾನು ಹ್ಯಾಕ್ ಮಾಡೋದಕ್ಕೆ ಸಾಧ್ಯವಾಗುತ್ತಾ? ಅದೆಂತಹ ಹ್ಯಾಕರೇ ಬರ್ಲಿ, ಸಾಧ್ಯವಾಗುತ್ತಾ? ಅದೆಂತಹ ಪ್ರಪಂಚದಲ್ಲಿ ಬೆಸ್ಟ್ ನಂಬರ್ ಒನ್ ಹ್ಯಾಕರ್ ಯಾರೇ ಇರ್ಲಿ, ಹ್ಯಾಕ್ ಮಾಡೋದಕ್ಕಾಗುತ್ತಾ? ಖಂಡಿತವಾಗಿಯೂ ಸಾಧ್ಯ ಇಲ್ಲ. ನಿಮ್ಮ ಮನೆಯಲ್ಲಿರುವಂತಹ ನಿಮ್ಮ ಕಂಪ್ಯೂಟರ್ ಎಲ್ಲಿ ತನಕ ಇಂಟರ್ನೆಟ್ ಜಗತ್ತಿನ ಜೊತೆಗೆ ಸಂಪರ್ಕ ಹೊಂದಿರುತ್ತೋ ಅಲ್ಲಿ ತನಕ ಮಾತ್ರ ನಿಮ್ಮ ಕಂಪ್ಯೂಟರ್ನ ಮತ್ತೊಬ್ರು ಹ್ಯಾಕ್ ಮಾಡ್ಬೋದು, ಇಲ್ಲ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಈಗ ನಿಮ್ಮ ಮನೆಯಲ್ಲಿರುವಂತಹ ನಿಮ್ಮ ಕಂಪ್ಯೂಟರ್ನಲ್ಲಿರುವಂತಹ ಡಾಕ್ಯುಮೆಂಟ್ಸ್ಗಳನ್ನ ಯಾವ ರೀತಿಯಾಗಿ ನಾನು ಕದಿಬೋದು? ನಾನು ಪರ್ಸನಲ್ ಆಗಿ ಅಂದ್ರೆ ನಾನು Shrikanth Shetty ನಿಮ್ಮ ಮನೆಗೆ ಬಂದು ನಿಮ್ಮ ಮನೆ ಒಳಗಡೆ ಬಂದು ನಿಮಗೆ ಗೊತ್ತಾಗದ ಹಾಗೆ ನಾನು ಪೆನ್ ಡ್ರೈವೋ ಅಥವಾ ಯಾವುದೋ ಒಂದು DVD ಅಂತ ಏನ್ ಹೇಳ್ತೀವಿ ಅದನ್ನ ತಂದು ನಾನು ಅದನ್ನ ಹಾಕಿ ರೈಟ್ ಮಾಡಿಕೊಂಡು ಅಥವಾ ಕಾಪಿ ಮಾಡಿಕೊಂಡು ನಿಮ್ಮ ಮನೆಯಲ್ಲಿರುವಂತಹ ಡಾಕ್ಯುಮೆಂಟ್ಸ್ಗಳನ್ನ ನಾನು ಕದ್ಬಿಟ್ಟು ತಗೊಂಬರ್ಬೇಕು, ಅಥವಾ ನಾನೇ ಬಂದು ನಿಮ್ಮ ಕಂಪ್ಯೂಟರ್ನಲ್ಲಿರುವಂತಹ ಡಾಕ್ಯುಮೆಂಟ್ಸ್ಗಳನ್ನ ಚೇಂಜ್ ಮಾಡಬೇಕು. ನೀವು ಇಲ್ದೇದಾಗ ತಾನೇ ಮಾಡ್ಬೇಕು ಅದನ್ನ, ಅಥವಾ ನಿಮಗೆ ಗೊತ್ತಾಗದ ರೀತಿಯಾಗಿ ನಾನು ಮಾಡಬೇಕು. ನಿಮ್ಮ ಮುಂದೆನೆ ಮಾಡೋದಕ್ಕಾಗುತ್ತಾ? ನಿಮ್ಮ ಮುಂದೆನೆ ಸಾಧ್ಯವಾಗುತ್ತಾ? ಖಂಡಿತವಾಗಿ ಸಾಧ್ಯ ಇಲ್ಲ. ಹೀಗಿರುವಾಗ ಎಲೆಕ್ಟ್ರಾನಿಕ್ ವೋಟಿಂಗ್ ಮೆಷಿನ್ ನ ಯಾವುದೇ ಕಾರಣಕ್ಕೂ ಬದಲಾವಣೆ ಮಾಡೋದಕ್ಕಾಗೋದಿಲ್ಲ. ಅಂದ್ರೆ ಅದರಲ್ಲಿ ಇರುವಂತಹ ಡಾಟಾನ ಕದಿಯೋದಕ್ಕಾಗೋದಿಲ್ಲ, ಅದನ್ನ ಚೇಂಜ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹೀಗಾಗನೇ ನಮ್ಮ ಸುಪ್ರೀಂ ಕೋರ್ಟ್ ಹೇಳಿರೋದು, ಬನ್ನಿ ಅದ್ ಯಾರನ್ನ ಕರ್ಕೊಂಬರ್ತೀರಾ ಕರ್ಕೊಂಬನ್ನಿ, ಕರ್ಕೊಂಬಂದ್ಬಿಟ್ಟು ಹ್ಯಾಕ್ ಮಾಡಿ ತೋರಿಸಿ. ಬೆಸ್ಟ್ ಬೆಸ್ಟ್ ಪ್ರಪಂಚದಲ್ಲಿ ಎಂತೆಂತಹ ಹ್ಯಾಕರ್ಗಳಿದ್ದಾರೆ ಅಂತವ್ರನ್ನೆಲ್ಲ ಕರ್ಸಿ ಅಂತ ಅಂದ್ಬಿಟ್ಟು ಹೇಳಿದ್ದೆ. ಯಾರು ಬರ್ಲಿಲ್ವಲ್ಲ. ಓ, ನೀವು ಇಲ್ಲಿಗಲ್ ಆಗ್ಬಿಡುತ್ತೆ ಅಂತ ಹೇಳ್ತಿದ್ದಾರೆ. ಎಥಿಕಲ್ ಹ್ಯಾಕರ್ ಇದ್ದಾರೆ, ಅವ್ರು ಬರ್ಬೋದು, ಟ್ರೈ ಮಾಡ್ಬೋದು, ಅದೇನಿಲ್ಲ. ಎಥಿಕಲ್ ಹ್ಯಾಕರ್ಗೆ ಪರ್ಮಿಷನ್ ಇದೆ, ಅದು ಏನು ಇಲ್ಲಿಗಲ್ ಅಲ್ಲ. ಎಥಿಕಲ್ ಹ್ಯಾಕರ್ಗಳು ಮಾಡ್ಬೋದಲ್ಲ, ಯಾಕೆ ಬಂದು ತೋರಿಸ್ತಾ ಇಲ್ಲ? ಎಷ್ಟೆಷ್ಟೋ ಕೋಟಿ ಕೋಟಿ ಖರ್ಚು ಮಾಡ್ಬಿಟ್ಟು ಏನೇನೋ ಚುನಾವಣೆ ಮಾಡ್ತಾರಂತೆ. ನರೇಂದ್ರ ಮೋದಿ ಈ ರೀತಿಯಾಗಿ ಮೋಸ ಮಾಡಿದ್ದಾರೆ ಅಂತ ಹೇಳ್ಬೋದಲ್ಲ, ಹ್ಯಾಕ್ ಮಾಡಿ ತೋರಿಸಿ. ಸಾಧ್ಯ ಇಲ್ಲ ಅದು. ಅದಕ್ಕೋಸ್ಕರನೇ ಸುಪ್ರೀಂ ಕೋರ್ಟ್ ಏನ್ ಹೇಳಿದ್ರು ಈ ನಮ್ಮಲ್ಲಿರುವಂತಹ ರಾಜಕಾರಣಿಗಳು ಸುಮ್ಮನೆ ಇರೋದು. ಅದನ್ನ ನಾವು ಸಾಕ್ಷಿ ಸಮೇತ ತೋರ್ಸಕ್ಕಾಗೋದಿಲ್ಲ, ಸಾಧ್ಯವಾಗೋದಿಲ್ಲ ಅಂತ. ಇಂತಹದ್ದು ಗೊತ್ತಾಗ್ದಲೇನೆ ಈ ನಮ್ಮಲ್ಲಿರುವಂತಹ ಕೆಲವೊಂದಷ್ಟು ಸರಿಯಾಗಿ ಬಂದ್ಬಿಡುತ್ತೆ ಬಾಯಿಗೆ. ಏನಂತ ಹೇಳ್ತಾರೆ, ಈ ಮೂರ್ಖ ಮುಂಡೆ ಅಂತ ಹೇಳ್ತಾರೆ. ಇಂಥವು ಓದಲ್ಲಿ ಬಂದಲ್ಲಿ ಹ್ಯಾಕ್ ಮಾಡ್ಬಿಡ್ತಾರೆ, ಹ್ಯಾಕ್ ಮಾಡ್ಬಿಡ್ತಾರೆ, ಟ್ಯಾಂಪರಿಂಗ್ ಮಾಡ್ಬಿಡ್ತಾರೆ, ಚೇಂಜ್ ಮಾಡ್ಬಿಡ್ತಾರೆ, ನಿಮ್ ತಲೆ ಚೇಂಜ್ ಮಾಡ್ಬಿಡ್ತಾರೆ. ಇಲ್ಲ ಗೊತ್ತಿದ್ರೆ ತಿಳ್ಕೊಳ್ಳಿ, ಗೊತ್ತಿಲ್ಲದೆ ಹೋದ್ರೆ ಇಲ್ಲ ಅಂತಂದ್ರೆ ಯಾರ ಹತ್ರನಾರು ಕೇಳಿ ತಿಳ್ಕೊಳ್ಳಿ. ಸುಮ್ ಗೊತ್ತಿರೋದಿಲ್ಲ, ಏನು ಇರೋದಿಲ್ಲ, ಹ್ಯಾಕ್ ಮಾಡ್ಬಿಡ್ತಾರೆ, ಟ್ಯಾಂಪರಿಂಗ್ ಮಾಡ್ಬಿಡ್ತಾರೆ, ಹಾಗೆ ಗೆದ್ಬಿಡ್ತಾರೆ, ಹೀಗೆ ಗೆದ್ಬಿಡ್ತಾರೆ. ಅದಕ್ಕೆ ನಾನು ಯಾವಾಗ್ಲೂ ಹೇಳೋದು, ಈ ನಮ್ಮ ರಾಹುಲ್ ಗಾಂಧಿ ಅವರ ಅಭಿಮಾನಿಗಳಿದಾರಲ್ಲ, ಈ ಅಭಿಮಾನಿಗಳ ತಲೆನಲ್ಲಿ ಏನು ಇರೋದಿಲ್ಲ, ಸುಮ್ಮನೆ ಏನೋ ಒಂದ್ ಬಿಡ್ತಾನೆ ಇರ್ತಾರೆ. ಇದನ್ನ ಸರಿಯಾಗಿ ಅರ್ಥವನ್ನ ಮಾಡ್ಕೊಳ್ಳಿ. ನಾನು ಅರ್ಥ ಆಗೋ ರೀತಿಯಾಗಿ ತುಂಬಾ ತುಂಬಾ ಸಿಂಪಲ್ ಆಗಿ ಹೇಳಿದ್ದೀನಿ. ನಾನು ಟೆಕ್ನಿಕಲ್ ಆಗಿ ತುಂಬಾ ನಿಮ್ಗೆ ಅದೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ರು ಕೆಲವೊಂದಷ್ಟು ಜನಕ್ಕೆ ಅರ್ಥ ಆಗ್ಬೋದು, ಬಟ್ ತುಂಬಾ ಜನರಿಗೆ ಅರ್ಥ ಆಗೋದಿಲ್ಲ. ಹಾಗಾಗಿ ತುಂಬಾ ಸಿಂಪಲ್ ಆಗಿ ಅರ್ಥ ಆಗ್ಬೇಕು, ಚಿಕ್ಕದಾಗಿ. ಅಯ್ಯೋ ಅಯ್ಯೋ 8 ಮಿನಿಟ್ಸ್ ಮೇಲೆ ಹೋಗ್ಬಿಟ್ಟಿದ್ದೆ ನಾನು, 3 ಮಿನಿಟ್ಸ್ ಮೇಲೆ ವಿಡಿಯೋಗಳೇ ಮಾಡೋದಿಲ್ಲ. ಇದರಲ್ಲಿ ಸಾಧ್ಯವಾದಷ್ಟು ತುಂಬಾ ತುಂಬಾ ಚಿಕ್ಕದಾಗಿ ತಿಳಿಸುವಂತಹ ಕೆಲಸವನ್ನ ಮಾಡಿದ್ದೀನಿ. ನಾನು ಇದನ್ನ ಸರಿಯಾಗಿ ಏನಾರು ಎಕ್ಸ್ಪ್ಲೈನ್ ಮಾಡ್ತಾ ಕೂತ್ಕೊಂಡ್ರೆ 1-1.5 ಗಂಟೆ ಹೊರಟೋಗ್ಬಿಡುತ್ತೆ. ಇಂತಹ ವಿಷಯವನ್ನ ಅರ್ಥವನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಆ ಕೃಷ್ಣ ಎಲ್ಲರಿಗೂ ಒಳ್ಳೇದನ್ನ ಮಾಡ್ಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.